ಐಪಿಎಲ್ ಇಪ್ಪತ್ತನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ರೋಚಕ ಜಯವನ್ನ ದಾಖಲಿಸಿದೆ. ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಾದಂತಹ ಈ ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದಿದ್ದು ಮುಂಬೈ ಇಂಡಿಯನ್ಸ್ ತಂಡದ ನಾಯಕ ಹಾರ್ದಿಕ್ ಪಾಂಡ್ಯ. ಅವರು ಸೆಲೆಕ್ಟ್ ಮಾಡಿಕೊಂಡಿದ್ದು bowling. So R C B batting first ಶುರು ಮಾಡುತ್ತೆ. ವಿರಾಟ್ ಕೊಹ್ಲಿ ಅತ್ಯುತ್ತಮ ಆರಂಭವನ್ನ ನೀಡ್ತಾರೆ, ಅರವತ್ತೇಳು ರನ್ ಗಳಿಸ್ತಾರೆ. ನಂತರ ನಾಯಕ ರಜತ್ ಪಟಿದಾರ್ ಅರವತ್ನಾಲ್ಕು ರನ್ ಗಳಿಸಿದ್ರೆ ಜಿತೇಶ್ ಶರ್ಮಾ ನಲವತ್ತು ರನ್ ಗಳಿಸ್ತಾರೆ. ಈ ಮೂಲಕ ಆರ್ಸಿಬಿ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಇಪ್ಪತ್ತೊಂದು ರನ್ಗಳನ್ನ ಕಲೆ ಹಾಕಿ ಇನ್ನೂರ ಇಪ್ಪತ್ತೆರಡು ಟಾರ್ಗೆಟ್ ಕೊಡುತ್ತೆ. ಈ ಟಾರ್ಗೆಟ್ ಗುರಿ ಈ ಟಾರ್ಗೆಟ್ ಅನ್ನ ಬೆನ್ನಟ್ಟಿದ ಮುಂಬೈ ಇಂಡಿಯನ್ಸ್ ತಂಡ ಒಳ್ಳೆ ಆರಂಭವನ್ನ ಪಡೆದುಕೊಳ್ಳಿಲ್ಲ. ಕೇವಲ ಮೂವತ್ತೆಂಟು ರನ್ ಗಳಿಸುವಷ್ಟರಲ್ಲೇ ಆರಂಭಿಕರಿಬ್ರು ಕೂಡ ಔಟ್ ಆದ್ರು. ಈ ಹಂತದಲ್ಲಿ ಸೂರ್ಯಕುಮಾರ್ ಯಾದವ್ ರನ್ ಗಳಿಸೋದಕ್ಕೆ ಪರದಾಡಿದ್ದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬೇಕು. ಅದರಲ್ಲೂ ಸೂರ್ಯಕುಮಾರ್ ಕೊಟ್ಟಂತಹ ಅನೇಕ ಸುಲಭ ಕ್ಯಾಚ್ಗಳನ್ನೇ ಆರ್ಸಿಬಿ ಆಟಗಾರರು ಕೈ ಬಿಟ್ಬಿಟ್ರು. ಸೂರ್ಯಕುಮಾರ್ ಯಾದವ್ ಕಳೆದ ಮ್ಯಾಚ್ನಲ್ಲಿ ಸಖತ್ತಾಗಾಡಿದ್ರು, ಅರವತ್ತರ ಮೇಲೆ ರನ್ ಗಳಿಸಿದ್ರು. ಈ ಮ್ಯಾಚ್ ನಲ್ಲೂ ಕೂಡ ಸಿಡಿತಾರೆ, ಸ್ಫೋಟಕ ಆಟ ಆಡ್ತಾರೆ ಅನ್ನುವಂತೆ ಇತ್ತು. ಆದ್ರೆ ಸೂರ್ಯಕುಮಾರ್ ಯಾದವ್ ಮಾತ್ರ ರನ್ ಗಳಿಸೋದಕ್ಕೆ ಪರದಾಡ್ತಾರೆ. ಬೌಂಡ್ರಿ ಸಿಕ್ಸರ್ ಬಾರಿಸೋದಕ್ಕೂ ಕೂಡ ಹೆಣಗಾಡಿದ್ದು ಕಾಣಿಸ್ಕೊಳ್ತು. ಸೊ ತುಂಬಾ ಕ್ಯಾಚ್ ಗಳನ್ನ ಕೊಟ್ರು. ಆದ್ರೆ R C B bowlers, I mean fielding ಮಾಡ್ತಿದ್ದವರು catch ಕೈ ಚೆಲ್ಲಿದ್ದೆ ಒಂದ್ ರೀತಿ ಆರ್ ಸಿ ಬಿಗೆ ಟೆನ್ಷನ್ ಜಾಸ್ತಿ ಮಾಡಿತ್ತು. ಸುಯಶ್ ಶರ್ಮಾ ಬೌಲಿಂಗ್ ಮಾಡ್ತಾ ಇರ್ಬೇಕಾದ್ರೆ ಸೂರ್ಯಕುಮಾರ್ ಯಾದವ್ ಒಂದು ಕ್ಯಾಚ್ ಕೊಡ್ತಾರೆ. ಬೌಂಡ್ರಿ ಲೈನ್ ನಲ್ಲಿ ಅದನ್ನ ಹಿಡಿಯೋದಕ್ಕೆ ಕೃಣಾಲ್ ಪಾಂಡ್ಯ ಫೇಲ್ಯೂರ್ ಆಗ್ಬಿಡ್ತಾರೆ. ಜೊತೆಗೆ ಅದನ್ನ ಬಿಟ್ಟು ಬೌಂಡ್ರಿಗೂ ಕೂಡ ಹೋಗೋ ಹಾಗಾಗ್ಬಿಡುತ್ತೆ. ಸೊ ಈ ಜೀವದಾನ ಸಿಕ್ಕ ಮೇಲೆ ಸೂರ್ಯ ಸಿಡಿತಾರೆ ಅಂತಾನೆ ಅನ್ಕೊಂಡ್ರು. ಆದ್ರೆ ಮತ್ತೊಂದು ಸುಲಭ ಕ್ಯಾಚ್ ಅನ್ನ ಕೊಟ್ರು. ಆದ್ರೆ ಅದನ್ನೂ ಆರ್ ಸಿ ಬಿ ಆಟಗಾರರು ಕೈ ಚೆಲ್ತಾರೆ. ಯಶ್ ದಯಾಳ್ ಬೌಲಿಂಗ್ ಮಾಡ್ತಾ ಇರ್ತಾರೆ. ಮುಂಬೈ ಇನ್ನಿಂಗ್ಸ್ ನ ಹನ್ನೆರಡನೇ ಓವರ್ ಅದು. ಸೂರ್ಯಕುಮಾರ್ ಯಾದವ್ ಭರ್ಜರಿ ಹೊಡೆತಕ್ಕೆ ಕೈ ಹಾಕ್ತಾರೆ. ಆದ್ರೆ ಚೆಂಡು ಬೌಲರ್ ಬಳಿಯೇ ಗಾಳಿಯಲ್ಲಿ ಹೋಗುತ್ತೆ. ಯಶ್ ದಯಾಳ್ ಕ್ಯಾಚ್ ಹಿಡಿಯೋದಕ್ಕೆ ಮುಂದಾಗ್ತಾರೆ. ಆ ಕಡೆಯಿಂದ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ ಓಡ್ ಬರ್ತಾರೆ ಕ್ಯಾಚ್ ಹಿಡಿಯೋದಕ್ಕೆ. ಅಲ್ಲಿ ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಯ್ತು ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಮಾತಾಡ್ಕೊಂಡು ನೀನ್ ಹಿಡಿ, ನಾನು ಹಿಡಿಯೋದಿಲ್ಲ, ನೀನೇ ಈ ಚಾನ್ಸ್ ತಗೋ ಅಂತ ಬಿಟ್ಟಿದ್ರೆ ಆಗ್ತಾ ಇತ್ತು. ಆದ್ರೆ ಜಿತೇಶ್ ಶರ್ಮಾ ಬಂದಿದ್ದು ಯಶ್ ದಯಾಳ್ಗೂ ಕೂಡ ಗೊತ್ತಾಗ್ಲಿಲ್ಲ. ಯಶ್ ದಯಾಳೆ ಈ ಕ್ಯಾಚ್ ಹಿಡಿತಾರೆ ಅನ್ನೋದು ಜಿತೇಶ್ ಶರ್ಮಾಗೂ ಗೊತ್ತಾಗ್ಲಿಲ್ಲ. ಸೊ ಇದ್ರ ಪರಿಣಾಮ ಇಬ್ರು ಡ್ಯಾಶ್ ಹೊಡ್ಕೊಳ್ತಾರೆ. ಈಸಿ ಆದಂತ ಕ್ಯಾಚ್ ಅನ್ನ ಕೈ ಚೆಲ್ತಾರೆ. ಆಲ್ಮೋಸ್ಟ್ ಯಶ್ ದಯಾಳ್ ಆ ಕ್ಯಾಚ್ ಅನ್ನ ಹಿಡ್ಕೊಂಡೇ ಬಿಟ್ರು ಅನ್ನೋ ತರ ಇತ್ತು. ಆದ್ರೆ ಜಿತೇಶ್ ಶರ್ಮಾ ಡ್ಯಾಶ್ ಹೊಡೆದಿದ್ಕೆ ಕೈಗೆ ಬಂದ ಕ್ಯಾಚ್ ಅನ್ನ, ಬಾಲ್ ಅನ್ನ ಬಿಟ್ಬಿಡ್ತಾರೆ. ಇತ್ತ ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಕೈ ತಪ್ತಾ ಇದ್ದ ಹಾಗೆ ವಿರಾಟ್ ಕೊಹ್ಲಿ ಇದನ್ನ ಗಮನಿಸ್ತಾ ಇದ್ರಲ್ಲ, ಅವರ ಸಿಟ್ಟಂತೂ ನೆತ್ತಿಗೇರ್ಬಿಡ್ತು. ಹಾಗೆ ಅದೇ ಕೋಪದಿಂದ ತನ್ನ ಕ್ಯಾಪ್ ಅನ್ನ ನೆಲಕ್ಕೆಸೆಯುವ ಮೂಲಕ ಗರಂ ಆಗ್ಬಿಟ್ರು.
ಏನ್ ಆಟ ಆಡ್ತಿರೋ ನೀವು ಅನ್ನೋ ರೀತಿಯಲ್ಲಿತ್ತು ಅವರ ಎಕ್ಸ್ಪ್ರೆಷನ್. ವಿರಾಟ್ ಕೊಹ್ಲಿಯ ಈ ಕೋಪ ತಾಪದ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅದೇನೇ ಆದ್ರೂ ಇನ್ನೂರ ಇಪ್ಪತ್ತೆರಡು ರನ್ಗಳ ಗುರಿಯನ್ನ ಬೆನ್ನಟ್ಟೋದಕ್ಕೆ ಮುಂಬೈ ಇಂಡಿಯನ್ಸ್ಗೆ ಆಗ್ಲೇ ಇಲ್ಲ. ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಇನ್ನೂರ ಒಂಬತ್ತು ರನ್ ಗಳಿಸ್ತು. ಈ ಮೂಲಕ ಆರ್ಸಿಬಿ ಹನ್ನೆರಡು ರನ್ಗಳ ಗೆಲುವನ್ನ ದಾಖಲಿಸಿತು.